ನೋಡಿ, ಪಕ್ಕದಲ್ಲಿ ಬದನೆ ಹಾಕಿದ್ದಾರೆ, ಮುಳ್ಳು ಸೌತೆ ಹಾಕಿದ್ದಾರೆ, ಇಲ್ಲಿ ಅಲಸಂಡೆ ಹಾಕಿದ್ದಾರೆ. ಟೊಕೆಟೊ ಕಂಪನಿ ಅಲಸಂಡೆ ಬೀಜ ಹಾಕಿರುವಂಥದ್ದು ಇವರು.
ಪರಿಚಯ ಹೆಚ್ಚಿನವರಿಗೆ ಮಾಡಿ ಕೊಟ್ಟಿದ್ದೇನೆ, ಮೂಲಂಗಿ ತಿನ್ನಿ ಅಂತ ಹೇಳಿ.
ಅಲ್ಲ.
ಆದ್ರೆ ಈಗ ಕೆಲವರು ಹೆಚ್ಚಿನವರು ಬೆಳೆಗೆ ಸ್ಟಾರ್ಟ್ ಮಾಡಿದ್ದಾರೆ, ಸ್ವಲ್ಪ ಅಂತರ ಬೆಳೆಯಾಗಿ. ತರಕಾರಿ ಮಾಡುವಾಗ ಸ್ವಲ್ಪ ಅಂತರ ಬೆಳೆಯಾಗಿ ಬೆಳೆಗೆ ಸ್ಟಾರ್ಟ್ ಮಾಡಿದ್ದಾರೆ.
ಆಳ್ವಾಸಲ್ಲಿ ಒಂದು ಬಾರಿ ದೊಡ್ಡದಾಗಿರುವಂತ ಒಂದು ಇದು ಮಾಡ್ತಾರಲ್ಲ, ಕೃಷಿ ಸೆಟಪ್ ಮಾಡ್ತಾರಲ್ಲ, ಅದಕ್ಕೆ ನಿಮ್ ಕಾಂಟ್ಯಾಕ್ಟ್ ಇದೆಯಾ ಹೇಗೆ?
ಹೌದು. ಮುಂಚೆ ಒಂದು ತುಂಬಾ ವರ್ಷಗಳಿಂದ, 6-7 ವರ್ಷ ಮುಂಚೆ ಆಮೇಲೆ ಮಾಡಿದ್ದೆ. ಮಣ್ಣು ತುಂಬಾ, ಮಣ್ಣು ಎಷ್ಟು ಆಳವಾಗಿ ಉಳುಮೆ ಮಾಡಿ ಗೊಬ್ಬರ ಎಷ್ಟು ಜಾಸ್ತಿ ಕೊಡ್ತೇವೆ ಅಂತ, ಸ್ವಲ್ಪ ಅಂಟು ಮಣ್ಣಾದ್ರೆ ಸ್ವಲ್ಪ ಅದಷ್ಟೇ ಮಿಲ್ಲಿನ ಕರಿ ಗೊಬ್ಬರ, ಹಟ್ಟಿ ಗೊಬ್ಬರ ಜಾಸ್ತಿ ಕೊಟ್ರೆ ಆದಷ್ಟು ಮಣ್ಣು ಸಾಯಿಲ್ ಲೂಸ್ ಆಗುತ್ತೆ.
Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಮ್ಮ ಜೊತೆ ಮೂಲಂಗಿ ಕೃಷಿ ಮಾಡಿದಂಥ ಜನಾರ್ದನ ಗೌಡರು ಇದ್ದಾರೆ. ಇವರು ಬೇರೆ ಬೇರೆ ಕೃಷಿಗಳನ್ನು ಕೂಡ ಮಾಡ್ತಾರೆ. ಜನಾರ್ದನ ಗೌಡ್ರೆ, ಒಂದು ವಿಶೇಷವಾಗಿರುವಂಥ ಒಂದು ಪ್ರಯೋಗ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೂಲಂಗಿ ಆಗುದಿಲ್ಲ ಅಂತ ಹೇಳುವಂಥದ್ದು. ನಾವೆಲ್ಲ ರೆಫರ್ ಮಾಡೋದು ಕೈ ತೋಟದಲ್ಲಿ ಮಾಡಲಿಕ್ಕೆ ಸ್ವಲ್ಪ ಸ್ವಲ್ಪ. ನೀವು ದೊಡ್ಡ ಕ್ವಾಂಟಿಟಿಯಲ್ಲಿ ಮಾಡಿದ್ದೀರಿ. ಅದು ಹೇಗೆ ನಿಮಗೆ ಇದರದ್ದು ಯೋಚನೆ ಅಂತ ಮಾಡಬೇಕು ಅಂತ ಹೇಳಿ?
ಇದು ವಿಶೇಷವಾಗಿ ಇದು ಲಾಭದಾಯಕ ಕೃಷಿ ಅಂತ ಹೇಳ್ಬೋದು. ಅಂದ್ರೆ ಕಡಿಮೆ ಖರ್ಚಿನಲ್ಲಿ ಮಾಡುವಂತ ಬೆಳೆ ಇದು. ಮತ್ತು ಗೊಬ್ಬರ ಎಲ್ಲ ಮಿಶ್ರಣ ಮಾಡಿ ಹಾಕಿ ಒಂದು ಬೆಡ್ ರೀತಿಯಲ್ಲಿ ರಚನೆ ಮಾಡಿದ್ರೆ ಅಲ್ಲಿ ನಿಮಗೆ ಬೀಜ ಹಾಕಿಬಿಟ್ರೆ ಅಲ್ಲಿಂದ ಮತ್ತೆ ಸ್ಟಾರ್ಟ್ ಆಗುತ್ತೆ. ಮೂಲಂಗಿ.
ಆ ಬೀಜ ಹಾಕಿ ಅಲ್ಲೇ ಆಗ್ತದೆ.
ಅಲ್ಲಿ ಹಾಕಿದ್ದು ಅದು ಅರ್ಧ ಅಷ್ಟು ಮೂಲಂಗಿ ಮಣ್ಣೊಳಗೆ ಹೋಗುತ್ತೆ, ಅರ್ಧ ಅಷ್ಟು ಮೇಲೆ ಬಂದು ನಿಂತಾಗ ಬೆಳೆದೆ ಅಂತ ಗೊತ್ತಾಗುತ್ತೆ. 10 ಸೆನ್ಸ್ ಜಾಗದಲ್ಲಿ ಹಾಕಿದ್ದೆ, ಸಾಧಾರಣ ಖಾಲಿ ಆಯ್ತು ಈಗ.
10 ಸೆನ್ಸಲ್ಲಿ. ಹೇಗೆ ಲಾಭದಾಯಕ ಇದು?
ಲಾಭದಾಯಕ ಅಂತ ಹೇಳ್ಬೋದು. ಕೆಜಿಗೆ 20 ರೂಪಾಯಿ ಸಿಕ್ಕಿದ್ರು ಕೂಡ ಲಾಭದಾಯಕ. ಅಂದ್ರೆ ನಾವು ಸೊಪ್ಪು ಸಮೇತ ಮಾರ್ತೇವೆ, ಸಂತೆಯಲ್ಲಿ ಹೋಗ್ತದೆ.
ಸಂತೆಯಲ್ಲಿ ಹೋಗ್ತದೆ. ನೀವೊಂದು ಸಾವಯವ ಮೆಥಡಲ್ಲಿ ಮಾಡುವಂಥದ್ದು.
ಸಾವಯವ ಮೆಥಡ್ ಅದು. ಬರೀ ಮಣ್ಣಲ್ಲಿ ಕೂಡ ಬೆಳಿಬೋದು ಇದನ್ನು.
ಈಗ ಅದನ್ನು ಸ್ವಲ್ಪ ತೋರಿಸಿ ಯಾವುದು ಬೆಳೆದಿದೆ ಅನ್ನುವಂಥದ್ದು.
ಇದು ಮಣ್ಣೊಳಗೆ ಅರ್ಧ ಇರುತ್ತೆ, ಅರ್ಧ ಮೇಲೆ ಬಂದಿರುತ್ತೆ, ಹಾಗೆ ಬೆಳೆದಿದೆ ಅಂತ ಗೊತ್ತಾಗುತ್ತೆ. ಸುಲಭವಾಗಿ ತೆಗೆಯಕ್ಕೆ ತುಂಬಾ ಸುಲಭ
ತೆಗಿಲಿ, ಎಷ್ಟು ಸ್ಮೂತ್ ಅಲ್ಲ ಮಣ್ಣು.
ಮಣ್ಣು ತುಂಬಾ, ಮಣ್ಣು ಎಷ್ಟು ಆಳವಾಗಿ ಉಳುಮೆ ಮಾಡಿ ಗೊಬ್ಬರ ಎಷ್ಟು ಜಾಸ್ತಿ ಕೊಡ್ತೇವೆ ಅಂತ, ಸ್ವಲ್ಪ ಅಂಟು ಮಣ್ಣಾದ್ರೆ ಸ್ವಲ್ಪ ಅದಷ್ಟೇ ಮಿಲ್ಲಿನ ಕರಿ ಗೊಬ್ಬರ, ಹಟ್ಟಿ ಗೊಬ್ಬರ ಜಾಸ್ತಿ ಕೊಟ್ಟರೆ ಆದಷ್ಟು ಮಣ್ಣು ಸಾಯಿಲ್ ಲೂಸ್ ಆಗುತ್ತೆ. ಲೂಸ್ ಅಷ್ಟು ಒಳ್ಳೆಯದು. ಕೋಳಿ ಗೊಬ್ಬರ, ಹಟ್ಟಿ ಗೊಬ್ಬರ, ಸುಡು ಮಣ್ಣು ಮತ್ತು ಮಿಲ್ ಭತ್ತದ ರೈಸ್ ಅಲ್ಲಿ ಮಿಲ್ ಕರಿ, ಉಮಿ ಕರಿ ಅಂತ ಸಿಗುತ್ತೆ. ಅದನ್ನು ಹಾಕಿದ್ರೆ ಆದಷ್ಟು ಮಣ್ಣು ಸ್ವಲ್ಪ ಲೂಸ್ ಆಗುತ್ತೆ.
ಇದು ಎಷ್ಟು ತಿಂಗಳ ಬೆಳೆ ಇದು?
ಇದು ಒಂದು ತಿಂಗಳೇ ಬರುತ್ತೆ, ಒಂದು ತಿಂಗಳು ಬರುತ್ತೆ, ಆರಾಮಾಗಿ ಕಟಿಂಗ್ ಆಗ್ತದೆ.
ಒಂದು ತಿಂಗಳಲ್ಲಿ ಬರ್ತದೆ. 30-35 ದಿನದಲ್ಲಿ ಕಟಿಂಗ್ ಆಗ್ತದೆ. ಈಗ ನಾನು ಹೇಳೋದು, ನಮ್ಮಲ್ಲಿ ಇದು ಆಗೋದಿಲ್ಲ ಅನ್ನುವಂಥದ್ದು ಒಂದು ಮಾತಿದೆ ಹೊರಗಡೆ ಎಲ್ಲ ಹಾಗೆ ಹೇಳುವಂಥ.
ಖಂಡಿತ ಖಂಡಿತ.
ನಿಮ್ಗೆ ಯಾರು ಟ್ರೈನಿಂಗ್?
ಆಗೋದಿಲ್ಲ ಅಂತ ಹೇಳಿದ್ರೆ ಅದು ಉತ್ತರ ಕನ್ನಡದಲ್ಲಿ ಜಾಸ್ತಿ ಬೆಳೆಯುವಂತ ಬೆಳೆ. ಆ ಕಡೆಯವರು ಜಾಸ್ತಿ ಆಗಿ ತಿಂತಾರೆ. ನಮ್ಮ ದಕ್ಷಿಣ ಜಿಲ್ಲೆಯಲ್ಲಿ ಇದನ್ನು ಜಾಸ್ತಿ ತಿನ್ನೋದು ಬಹಳ ಕಡಿಮೆ. ಈ ಸೊಪ್ಪನ್ನು ಪಲ್ಯ ಮಾಡ್ತಾರೆ. ಹಾಗೆ ಈ ಹೆಚ್ಚಿನವರಿಗೆ ಸೊಪ್ಪು ಅಷ್ಟೇ ಗೊತ್ತಿದೆ. ಈ ಮೂಲಂಗಿ ಅಂದ್ರೆ ತಿಂದು ಸ್ವಲ್ಪ ಕಡಿಮೆ ಈ ಕಡೆ.
ಹೌದು
ಪರಿಚಯ ಹೆಚ್ಚಿನವರಿಗೆ ಮಾಡಿ ಕೊಟ್ಟಿದ್ದೇನೆ, ಮೂಲಂಗಿ ತಿನ್ನಿ ಅಂತ ಹೇಳಿ.
ಅಲ್ಲ.
ಆದ್ರೆ ಈಗ ಕೆಲವರು ಹೆಚ್ಚಿನವರು ಬೆಳೆಗೆ ಸ್ಟಾರ್ಟ್ ಮಾಡಿದ್ದಾರೆ, ಸ್ವಲ್ಪ ಅಂತರ ಬೆಳೆಯಾಗಿ ತರಕಾರಿ ಮಾಡುವಾಗ ಸ್ವಲ್ಪ ಅಂತರ ಬೆಳೆಯಾಗಿ ಬೆಳೆಗೆ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಮೂಡುಬಿದಿರೆ ಮಾರ್ಕೆಟ್ ಈಗ ಬಜಪೆ ಕಡೆಯಿಂದ ತುಂಬಾ ಈಗ ಮೂಲಂಗಿ ಬರ್ತಾ ಇದೆ ಈಗ ಲೋಕಲ್ ಆಗಿ.
ಲೋಕಲ್ ಇದು ನಾವು ಹೊರಗಡೆಯಿಂದ ಘಟ್ಟದಿಂದ ತರ್ತೇವಲ್ಲ, ಅದರದ್ದು ಒಂದು ಸ್ಮೆಲ್ ಬೇರೆ.
ಹೌದು, ಬೇರೆ.
ನಾನು ಇಲ್ಲಿ ನೋಡಿದ್ದು, ನಮ್ಮ ಮನೆಯಲ್ಲಿ ಮಾಡಿ, ನಮ್ಮ ಮನೆಯಲ್ಲಿ ಬೆಳೆದಿದ್ದೇನೆ, ಅಲ್ಲಿದ್ದು ಸ್ಮೆಲ್ ಬೇರೆ.
ಹೌದು ಹೌದು.
ಏನಿರ್ಬೋದು ವ್ಯತ್ಯಾಸ ಅದಕ್ಕೆ?
ವ್ಯತ್ಯಾಸ ಅಂದ್ರೆ ಆ ಕಡೆ ಹೆಚ್ಚಾಗಿ ಫರ್ಟಿಲೈಸರ್ ಯೂಸ್ ಮಾಡಿ ಅಥವಾ ಮೆಡಿಸಿನ್ ಏನಾದ್ರು ಸ್ಪ್ರೇ ಮಾಡಿರ್ತಾರೆ. ನಾವು ಆರ್ಗ್ಯಾನಿಕ್ ಬೆಳೆದಾಗ ಅದೇ ನಮ್ಮ ಇಲ್ಲಿ ಮೂಡುಬಿದಿರೆ ಒಂದು ಪರಿಸರದಲ್ಲಿ ನೋಡಿದಾಗ ಇಲ್ಲಿ ಬಿಳಿ ಹರಿವೆ ಬೆಳೀತಾರೆ ನೋಡಿ, ಅದೇ ತರ ಪರಿಮಳ ರುಚಿ ಇರುತ್ತೆ, ಬಿಳಿ ಹರಿವೆ ತರನೇ.
ಹೌದು. ಹಾ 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 ಅಂದ್ರೆ ಕೆಮಿಕಲ್ ಎಲ್ಲ ಹಾಕಿ ಸಾವಯವ ಸತ್ವ ಇರುವುದಿಲ್ಲ ಅದಕ್ಕೆ.
ಅದು ಮಾರ್ಕೆಟ್ ತಿಂದಾಗ ಅದು ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಸ್ವಲ್ಪ ಸ್ಪ್ರೇ ಜಾಸ್ತಿ ಇರೋದಿಲ್ಲ, ಸ್ಮೆಲ್ ಇರ್ತದೆ.
ಅದಕ್ಕೆ ಒಂದು ರೀತಿಯ ಸ್ಮೆಲ್ ಇರ್ತದೆ. ಇಲ್ಲಿ ಇಲಿ ಸತ್ತಾಗೆ ಸ್ಮೆಲ್ ಇರ್ತದೆ.
ಸ್ಮೆಲ್ ಆಗ್ತದೆ.
ಈ ಕೃಷಿಗಳಿದೆಲ್ಲ ತೋಟಗಾರಿಕೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಯಾರು ನಮ್ಮಲ್ಲಿ ಮಾಡ್ತಾ ಇಲ್ಲ.
ಹೌದು.
ಎಲ್ಲರೂ ನಾವು ಘಟ್ಟದ ಮೇಲೆ ಡಿಪೆಂಡ್ ಆಗಿರೋದು.
ಖಂಡಿತ.
ಸಂಜೆ ಆದ್ರೆ ಸಾಕು ನಿಮಗೆ ಚಾರ್ಮಾಡಿ, ಶಿರಾಡಿ, ಇಲ್ಲಿ ಆಗುಂಬೆ ಘಾಟಿಯಲ್ಲಿ ಎಷ್ಟೋ ಗಾಡಿಗಳು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರ್ತದೆ.
ಖಂಡಿತ.
ಕೆಮಿಕಲ್ ಹಾಕಿರುವಂತ ತರಕಾರಿಯನ್ನು ಹಿಡ್ಕೊಂಡು.
ಬರ್ತದೆ.
ಅದರ ಮಧ್ಯದಲ್ಲಿ ನೀವು ಮೂಡುಬಿದಿರೆ ಸುತ್ತಮುತ್ತ ತುಂಬಾ ಜಾಗದಲ್ಲಿ ನೀವು ಮಾಡ್ತಾ ಇದ್ದೀರಿ. ನಾಡಿದ್ದು ಬ್ರಹ್ಮಕಲಶೋತ್ಸವ ಇದೆ ಪುತ್ತಿಗೆದ್ದು, ಅದಕ್ಕೂ ಮಾಡಿದೆ ಅಂತ ಹೇಳಿದ್ರಿ. ಎಷ್ಟು ವರ್ಷ ನೀವು ಮಾಡ್ತಿದ್ದೀರಿ?
ನಾವು ಸಾಧಾರಣ ಒಂದು 2008ರಂದು ಪ್ರಾರಂಭ ಆಯಿತು. 2008ರಿಂದ ಮೊದಲು ನಾನು ಭತ್ತ ಕೃಷಿ ಮಾಡ್ತಾ ಇದ್ದೆ. ಭತ್ತ ಕೃಷಿಯಲ್ಲಿ ಸ್ವಲ್ಪ ಅದೇ ಸ್ವಲ್ಪ ಲಾಭದಾಯಕ ನಷ್ಟ ಅಂತ ಗೊತ್ತಾಯ್ತು. ಆದ ನಂತರ ಸ್ವಲ್ಪ ಅದು ಬಿಟ್ಟು ಮತ್ತೆ ತರಕಾರಿ ಪ್ರಾರಂಭ ಮಾಡಿದೆ. ಅಂದ್ರಿಂದ ಇವತ್ತಿನವರೆಗೂ ಅಂದ್ರೆ ನನ್ನ ಹತ್ರ ಪವರ್ ಟಿಲ್ಲರ್ ಇದೆ. ಆ ಟಿಲ್ಲರ್ ಮೂಲಕ ಟ್ರೆಂಚ್ ಹೊಡೆದು ಅಲ್ಲಿ ಗೊಬ್ಬರ ಹಾಕಿ ಅದರಿಂದ ಎಲ್ಲ ಮಣ್ಣು ಮುಚ್ಚುವಂತೆಲ್ಲ ಕೆಲಸ ಅದರಲ್ಲಿ ಮಾಡ್ತೇನೆ. ಮತ್ತೆ ನೀರಿಗಾಗಿ ಹನಿ ನೀರಾವರಿ ಕಂಪ್ಲೀಟ್ ಆಗಿ ಎಲ್ಲ 1 ಎಕರೆ ಇದ್ರೆ 1 ಎಕರೆ ಕೂಡ ಡ್ರಿಪ್ ಇರಿಗೇಷನ್ ಹನಿ ನೀರಾವರಿ. ಮತ್ತೆ ವೆಂಚುರಿ ಸಿಸ್ಟಮ್, ಅದರಲ್ಲೇ ಜೀವಾಮೃತ ಎಲ್ಲ ಫಿಲ್ಟರ್ ಮಾಡಿ ಅದರಲ್ಲಿ ಕೊಡುವ. ಹೆಚ್ಚಾಗಿ ನಾನು ಬೆಂಡೆ ಮಳೆಗಾಲಕ್ಕೆ ಹೆಚ್ಚಾಗಿ ಬೇಡಿಕೆ ಇರುವಂತದ್ದು, ಹಬ್ಬಕ್ಕೆಲ್ಲ ಚೌತಿ ಹಬ್ಬಕ್ಕೆಲ್ಲ ಬೇಡಿಕೆ ಇರೋದು ಬೆಂಡೆ ಕೃಷಿ, ಸಣ್ಣ ಮಿಡಿ ಸೌತೆ ಅಂತ, ಮುಳ್ಳು ಸೌತೆ ಅಂತ ಹೇಳಿ. ಆಮೇಲೆ ಹೀರೆಕಾಯಿ ಬೇಸಿಗೆಯಲ್ಲಿ ಸ್ವಲ್ಪ ಅದೇ ಮುಳ್ಳು ಸೌತೆ ಜಾಸ್ತಿ, ಮತ್ತೆ ಸ್ವಲ್ಪ ಸಾಂಬಾರು ಸೌತೆ ಅಂತ ಹೇಳಿ, ಸ್ವಲ್ಪ ಸೋರೆಕಾಯಿ, ಹಾಗಲಕಾಯಿ ಈ ತರ ಹೋಗುತ್ತೆ ಸ್ವಲ್ಪ ಸ್ವಲ್ಪ.
ಹಾ ಹಾ ನೀವೊಂದು ಕೃಷಿ ಇಲಾಖೆದೇ ಟೊಪ್ಪಿ ಹಾಕೊಂಡಿದ್ದೀರಿ. ಕೃಷಿ ಇಲಾಖೆದ್ದು ಸರ್ಕಾರದ ಕಡೆಯಿಂದ ನಿಮಗೆ ಸಹಕಾರಗಳಿದೆಯಾ?
ಸಹಕಾರ ಯಾವುದಿಲ್ಲ. ಅಂದ್ರೆ ಇದು ಜಾಗ ಎಲ್ಲ ಒಂದು ಲೀಸಿಗೆ ತಗೊಳ್ಳೋದ್ರಿಂದ ನಮ್ಗಂತ ಹೇಳಿ ಸ್ವಂತ ಜಮೀನಿಲ್ಲ. ನಾನು ಇರುವಂತದ್ದು ಸರ್ಕಾರ ಕೊಟ್ಟ ಲೈಸೆನ್ಸ್ ಜಾಗದಲ್ಲಿ ಇರುವಂತದ್ದು. ಹಾಗಾಗಿ ನನಗೆ ಸ್ವಂತ ಭೂಮಿ ಅಂತ ಏನಿಲ್ಲ ಕೃಷಿಗೆ. ಹಾಗಾಗಿ ಕೃಷಿ ಇಲಾಖೆ ಸ್ವಲ್ಪ ಸಪೋರ್ಟ್ ಮಾಡ್ತಾರೆ. ಬೇರೆ ಬೇರೆ ಏನಾದ್ರು ಬೇಕಾದ್ರೆ ಆ ತರ ಬೇಕಾದ್ರೆ ತೆಗೆಸ್ಕೊಡ್ತಾರೆ. ನನಗಂತ ಸ್ವಂತ ಏನು ಸಿಗುದಿಲ್ಲ.
ಕೊಡ್ತಾರೆ. ಒಟ್ಟು ಎಷ್ಟು ಲೀಸ್, ಎಷ್ಟು ಜಾಗದಲ್ಲಿ ಲೀಸ್ ಅಲ್ಲಿ ನೀವು ಮಾಡಿ?
ಇದೊಂದು ಈಗ ಅದರ ಈಗೊಂದು ಮಳೆಗಾಲದಲ್ಲಿ 4 ಎಕರೆ ಅಷ್ಟು ಮಾಡಿದ್ದೆ. ಮತ್ತೆ ಮೂಡುಬಿದಿರೆಯಲ್ಲಿ ಒಂದು 1.5 ಎಕರೆ ಕೃಷಿ. ಈಗ ಅದೇ ಕೆಳಗೆ ಒಂದು ಗದ್ದೆಯಲ್ಲಿ ಒಂದು ಅರ್ಧ ಎಕರೆಯಲ್ಲಿ ಮಾಡಿದ್ದೆ. ಮತ್ತೆ ಬೇರೆ ಸೈಟ್ ಅಲ್ಲಿ ಕೆಲವರು ಮಾಡಿ ಕೊಡ್ತೇನೆ ಕೆಲವರಿಗೆ.
ಮಾಡಿ ಕೊಡ್ತೀರಾ?
ಮಾಡಿ ಕೊಡ್ತೇನೆ. ಸಮಯ ಇದ್ರೆ ಕೆಲವರಿಗೆ ಮಾಡಿ ಕೊಡ್ತೇನೆ ತರಕಾರಿ.
ಆ ತರಕಾರಿ ತೋಟಗಳೆಲ್ಲ ಮಾಡಿ ಕೊಡ್ತೀರಿ. ಎಷ್ಟೋ ಜನರಿಗೆ ಜಾಗ ಇದ್ರೂ ಕೂಡ ಮಾಡ್ಲಿಕ್ಕೆ ಆಗುದಿಲ್ಲ. ಅಂತದ್ರಲ್ಲಿ ನೀವು 5 ಸೆನ್ಸ್ ಜಾಗ ಇಟ್ಕೊಂಡು ಉಳಿದ ಲೀಸಲ್ಲಿ ಇಟ್ಕೊಂಡು ಮಾಡ್ತಿದ್ದೀರಲ್ಲ. ಇಲ್ಲಿ ನೋಡಿದ್ರೆ ಭಯಂಕರ ಸುತ್ತ ಕಾಡಿದೆ.
ಕಾಡಿದೆ.
ಇಲ್ಲಿ ಕಾಡು ಪ್ರಾಣಿಗಳ ಹಿಂಡುಗಳು ಇರಬಹುದು. ಏನ್ ಮಾಡ್ತೀರಿ ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ?
ಅದೇ ರಾತ್ರಿ ಬಂದು ಟಾರ್ಚ್ ಹಾಕಿ ಒಂದು ನೋಡ್ಬೇಕಾಗುತ್ತೆ. ಪ್ರಾಣಿ ಬರ್ತವೆ. ಮತ್ತೆ ಬೆಳಿಗ್ಗೆ ಸ್ವಲ್ಪ ಬೇಗ ಒಂದು 4-5 ಗಂಟೆ ಹೊತ್ತಿಗೆ ಹೆಚ್ಚಾಗಿ ಬರುವಂತದ್ದು ಹಗಲಲ್ಲಿ ನವಿಲುಗಳು, ರಾತ್ರಿ ನರಿ ಮತ್ತು ಮುಳ್ಳು ಹಂದಿಗಳು. ಅವಾಯ್ಡ್ ಮಾಡೋಕ್ಕಾಗಲ್ಲ. ಅದೇ ಸ್ವಲ್ಪ ಟಾರ್ಚ್ ಹಾಕಿ ಏನಾದ್ರು ಶಬ್ದ ಮಾಡಿ ಓಡಿಸ್ಬೇಕಾಗ್ತದೆ ಅಷ್ಟೇ.
ಇದಕ್ಕೆ ಬಿಗಿ ಬೇಲಿ ಮಾಡ್ಲಿಕ್ಕೆ ಅಂತ ಆಗುದಿಲ್ಲ ಇದಕ್ಕೆ ಯಾವ್ದು?
ಇಲ್ಲ, ಒಂದು ಹೊಸ ಪ್ರಯೋಗ ಮಾಡಿದ್ದೇನೆ ಇತ್ತೀಚೆಗೆ. ಶಿವಮೊಗ್ಗದವರು ಒಂದು ಒಂದು ಮೆಡಿಸಿನ್ ಕೊಟ್ಟಿದ್ರು. ಒಂದು ಸೆಣಬಿನ ದಾರಕ್ಕೆ ಅದನ್ನು ಹಾಕಿ ಮುಳುಗಿಸಿ ಸುತ್ತ ಬೌಂಡ್ರಿ ಕಟ್ಟಿ ಅದ ಪರಿಮಳಕ್ಕೆ ಅದು ಬರುದಿಲ್ಲ ಅಂತ ಹೇಳಿ. ಅದು ಸಕ್ಸಸ್ ಆಗ್ಲಿಲ್ಲ.
ಹಗ್ಗಗಳನ್ನ ಕಟ್ಟಿ, ಬಲೆಗಳ ಕಟ್ಟಿ ಒಳಗೆ ಬರದಾಗೆ ಮಾಡ್ಲಿಕ್ಕೆ
ಸಣ್ಣ ಜಾಗಕ್ಕಾದ್ರೆ ಕಟ್ಬೋದು. ಈ 6 ಎಕರೆ ಅಂತ ಹೇಳುವಾಗ ಸುತ್ತಮುತ್ತ ತುಂಬಾ ಖರ್ಚು ತುಂಬಾ ಖರ್ಚು ಬೀಳುತ್ತೆ.
ಅದೇ ದೊಡ್ಡ ಖರ್ಚು ಬೀಳುತ್ತೆ. ಲಾಂಗ್ ಟೈಮ್ ಒಂದು 10 ವರ್ಷ 20 ವರ್ಷ ನಿಮ್ದೇ ಜಮೀನ್ ಆದ್ರೆ ಮಾಡ್ಬೋದಲ್ಲ?
ಆ ತರ ಮಾಡ್ಬೋದು.
ಯಾವ್ದಾದ್ರು ಬಿಗಿ ಮಾಡಿ.
ಸ್ವಂತ ಜಮೀನಾದ್ರೆ ಮಾಡ್ಬೋದು.
ಅಲ್ಲ?
ಹೌದು.
ಹಾಗೆಲ್ಲವೂ ಇಲ್ಲಿ ಲಾಭದಾಯಕನೇ.
ಲಾಭದಾಯಕ.
ಉದಾಹರಣೆಗೆ ಇವತ್ತು ಮರಗೆಣಸು ಮಾಡಿದ್ರೆ ಒಂದು ಬುಡದಲ್ಲಿ 10 ಕೆಜಿ ಮರಗೆಣಸು ಎಲ್ಲ ನಮ್ಮಲ್ಲಿ ತೆಗಿಲಿಕ್ಕೆ ಆಗ್ತದೆ.
ಆದ್ರೆ ಅದೇ ಸಣ್ಣ ಒಂದು ಅರ್ಧ ಎಕರೆ ಅಷ್ಟು ಜಾಗಕ್ಕೆ ಬೇಲಿ ಬಂದ್ ಮಾಡಿ ಅದರಲ್ಲಿ ತರಕಾರಿ ಬೆಳಿಬಹುದು.
ಕೈತೋಟ ಮಾಡೋರಿಗೆಲ್ಲ ಆರಾಮ್ ಮಾಡ್ಬೋದು.
ಆರಾಮ ಮಾಡ್ಬೋದು.
ಕೈತೋಟ ಮಾಡೋರು ನಿಮ್ಮಾಗೆ ರೀಸನ್ ಗಳನ್ನು ಹೇಳ್ತಾರೆ.
ಅದೇ ಕೈ ತೋಟಕ್ಕೆ ಏನು ಸಮಸ್ಯೆ ಇಲ್ಲ. ಒಂದು 5 ಸೆನ್ಸ್ ಜಾಗದಲ್ಲಿ ಕೃಷಿ ಮಾಡೋದ್ರಿಂದ ಏನು ಕಷ್ಟ ಇಲ್ಲ.
ಅಲ್ಲ?
ಆರಾಮಾಗಿ ಮಾಡ್ಬೋದು.
ಆಳ್ವಾಸಲ್ಲಿ ಒಂದು ಬಾರಿ ದೊಡ್ಡದಾಗಿರುವಂತ ಒಂದು ಇದು ಮಾಡ್ತಾರಲ್ಲ, ಕೃಷಿ ಸೆಟಪ್ ಮಾಡ್ತಾರಲ್ಲ, ಅದಕ್ಕೆ ನಿಮ್ ಕಾಂಟ್ಯಾಕ್ಟ್ ಇದೆಯಾ ಹೇಗೆ?
ಮುಂಚೆ ಒಂದು ತುಂಬಾ ವರ್ಷಗಳಿಂದ 6-7 ವರ್ಷ ಮುಂಚೆ ಆಮೇಲೆ ಮಾಡಿದ್ದೆ. ಅದ ನಂತರ ಈಗ ಬೇರೆ ಬೇರೆ ಮಾಡ್ತಾ ಇದ್ದಾರೆ. ಆದ್ರೆ ಅದು ದೊಡ್ಡ ಮಟ್ಟದ ಕೃಷಿ ಅದು. ಅದಕ್ಕೆ ಸಾವಯವ ಅಂತ ಮಾಡುದಿಲ್ಲ, ಸ್ವಲ್ಪ ಬೇರೆ ಬೇರೆ ಫರ್ಟಿಲೈಸರ್ ಮೆಡಿಸಿನ್ಗಳು ಯೂಸ್ ಮಾಡಿ ಮಾಡ್ತಾರೆ ಅಲ್ಲಿ.
ಮಾಡ್ತಾರೆ.
ಮಾಡ್ತಾರೆ.
ಅದು ಜಸ್ಟ್ ಶೋಗೆ ಮಾತ್ರ.
ಶೋಗೆ ಮಾತ್ರ, ತಿನ್ನಕ್ಕೆ ಅಷ್ಟು ಯೋಗ್ಯವಲ್ಲ ಅಂತ.
ಕಾಪದೊಂದು ನಾನು ವಿಡಿಯೋ ಬಿಟ್ಟಿದ್ದೆ. ಅಲ್ಲಿ ಒಂದು ಬ್ರಹ್ಮಕಲಶೋತ್ಸವಕ್ಕೆ ಊರಿನವರೆಲ್ಲ ಸೇರಿ ತರಕಾರಿಯನ್ನು ಬೆಳೆದಿದ್ರು. ಅದೇ ರೀತಿಯಲ್ಲಿ ಇಲ್ಲಿ ಪುತ್ತಿಗೆ ಸೋಮನಾಥೇಶ್ವರ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ನಡೀಲಿಕ್ಕೆ ನಾಡಿದ್ದು, ಅದಕ್ಕೋಸ್ಕರ ಇಡೀ ಗದ್ದೆಯಲ್ಲಿ ತರಕಾರಿಯನ್ನು ಮಾಡಿದ್ದಾರೆ. ನಿಮಗೆ ತೋರಿಸ್ತಾ ಹೋಗ್ತೀನಿ. ಎಷ್ಟು ಸೌತೆ ಹಾಕಿದಿರಿ ನೀವು?
ಇದು ಸೌತೆ ತಕ್ಕಿಲ್ಲ, ಒಂದು ಸಾಧಾರಣ ಒಂದು 30 ಸೆನ್ಸ್ ಜಾಗ ಇರ್ಬೋದು ಅಷ್ಟೇ.
ಯಾವ ಸೌತೆ ಇದು?
ಇದು ಮಂಗಳೂರು ಸಾಂಬಾರ್, ಮಂಗಳೂರು ಸಾಂಬಾರ್ ಸೌತೆ.
ನಿಮ್ಮ ಅಂದಾಜಲ್ಲಿ ಇದು ಆ ಟೈಮಿಗೆ ಆಗ್ತದ? ಯಾವಾಗ ಡೇಟ್ ಯಾವಾಗ ಇರೋದು ಬ್ರಹ್ಮಕಲಶೋತ್ಸವ?
ಬ್ರಹ್ಮೋತ್ಸವ 28ಕ್ಕೆ ಪ್ರಾರಂಭ, ಜನವರಿ ಫೆಬ್ರವರಿ 28ಕ್ಕೆ. ಮಾರ್ಚ್ 6ಕ್ಕೆ ಬ್ರಹ್ಮಕಲಶೋತ್ಸವ.
ಇನ್ನೊಂದು ತಿಂಗಳಲ್ಲಿ ಇದು ರೆಡಿ ಆಗ್ತದಾ?
ಹಾ, ಒಂದು ತಿಂಗಳು ರೆಡಿ ಆಗ್ತದೆ.
ಅಲ್ಲ, ಹೂವಾಗ್ಲಿ ಪ್ರಾರಂಭ ಆಗಿದೆ.
ಕಾಯಿ ಸ್ಟಾರ್ಟ್ ಆಗಿದೆ.
ಸಣ್ಣ ಸಣ್ಣ ಕಾಯಿ ಎಲ್ಲ ನೋಡಿ. ಪಕ್ಕದಲ್ಲಿ ಬದನೆ ಹಾಕಿದ್ದಾರೆ, ಮುಳ್ಳು ಸೌತೆ ಹಾಕಿದ್ದಾರೆ, ಇಲ್ಲಿ ಅಲಸಂಡೆ ಹಾಕಿದ್ದಾರೆ. ಟೊಕೆಟೊ ಕಂಪನಿ ಅಲಸಂಡೆ ಬೀಜ ಹಾಕಿರುವಂತದ್ದು ಇವರು. ಈ ಹಗ್ಗದ್ದು ಹೇಗೆ ಕ್ಲಿಕ್ ಸಕ್ಸಸ್ಫುಲ್ ಆಯಿತು ಸಿಸ್ಟಮ್?
ಸಕ್ಸಸ್ಫುಲ್ ಅಂದ್ರೆ ಮುಂಚೆ ಎಲ್ಲ ಕಾಡಿನಿಂದ ಒಂದು ಅಡರೆಲ್ಲ ಹಾಕ್ತಾ ಇದ್ರು. ಅದರಿಂದ ಸ್ವಲ್ಪ ತೆಗೆಯ ಕಷ್ಟ ಇದೆ. ಮತ್ತೆ ಇದು ಈಗ ಕಾಡು ಕೂಡ ಸಿಗುವುದು ಕಷ್ಟ ಈಗ ಅಡರೆಲ್ಲ. ಇದು ಸುಲಭ, ಸ್ವಲ್ಪ ದಾರ ಕಟ್ಟಿ ಕಂಬ ತರ ಹಾಕಿ ಈ ತರ ಸುತ್ತೋಲೆ ಅಂತ ಹಗ್ಗ ಬರುತ್ತೆ. ಇದು ಹಗ್ಗ ಕಟ್ಟಿದ್ದು ಸ್ವಲ್ಪ ಗ್ರಿಪ್ ಅಲ್ಲಿ ಬರ್ತದೆ.
ಗ್ರಿಪ್ ಅಲ್ಲಿ ಬರ್ತದ? ಇಲ್ಲದಿದ್ರೆ ಅದಕ್ಕೆ ದೊಡ್ಡ ಲೇಬರ್ ಆಗ್ತದೆ.
ಡಬ್ಬಲ್ ಲೇಬರ್ ಬರ್ತದೆ.
ಈಗ ನೀವು ಇಲ್ಲಿ 4 ಸಾಲು ಮಾಡಿದ್ರಿ.
ಹೌದು.
ನನ್ನ ಲೆಕ್ಕದಲ್ಲಿ ಇದಕ್ಕೆ ಮಾಡುವಷ್ಟು ಒಂದು ಸಾಲು ಇಷ್ಟು ಖರ್ಚು ಒಂದು ಸಾಲಿಗೆ ಆಗ್ಬೋದು ಅದಕ್ಕೆ.
ಒಂದ್ಸಲ ಆಗ್ಬೋದು.
ನೀವು ಆರ್ಡರ್ ತರದಾದ್ರೆ.
ಅಂದ್ರೆ ನಮ್ಮಲ್ಲಿ ಡಿಗ್ಗರ್ ಇದೆ, ಪೆಟ್ರೋಲ್ ಡಿಗ್ಗರ್ ಅರ್ಥ ಆಗಾರ. ಅದರಲ್ಲಿ ಹೊಂಡೆ ತೆಗೆದು ಕಂಬ ಹಾಕ್ತೇವೆ. ಸ್ವಲ್ಪ ಕೆಲಸ ಆದಷ್ಟು ಬೇಗ ಆಗ್ತದೆ.
ಬೇಗ ಆಗ್ತದೆ. ಅದರೊಟ್ಟಿಗೆ ಈ ಟೈಮಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮುಳ್ಳು ಸೌತೆ ಆಗುದಿಲ್ಲ ಅಂತ ಹೇಳ್ತಾರೆ. ನಾನು ನಮ್ಮ ಮನೇಲಿ ಆಗಿದೆ, ನಾ ಮಾಡ್ತೇನೆ. ಹೊರಗಿನ ಜನರು ಜನರಲ್ ಆಗಿ ಹೇಳೋದು, ಕೂತ್ಕೊಂಡು ಮಾತಾಡೋರು. ಈಗ ನೀವು ಮಾಡಿದ್ರೆ ಹೇಗೆ ಹೇಗೆ ಆಗ್ತದೆ ಈ ಟೈಮ್?
ಅಂದ್ರೆ ನಮ್ಗೆ ಇಲ್ಲಿ ನವೆಂಬರ್ ಇಂದ ಫೆಬ್ರವರಿಗೆ ಮಾತ್ರ ಮುಳ್ಳು ಸೌತೆ ಮಾಡಬಹುದು. ನಂತರ ತುಂಬಾ ಬಿಸಿಲು ಜಾಸ್ತಿ ಆದ್ರೆ ಮತ್ತೆ ಅಷ್ಟು ಇಳುವರಿ ಬರುದಿಲ್ಲ.
ಇಲ್ಲ, ಬರುದಿಲ್ಲ.
ಮಾರ್ಚ್ ವರೆಗೆ ಒಳಗೆ ಒಳ್ಳೆಯ ಇಳುವರಿ ಬರ್ತದೆ.
ಇದೀಗ ಮಾರ್ಚ್ ಒಳಗಡೆ ಆಗ್ತದಾ?
ಆಗ್ತದೆ ಮಾರ್ಚ್ ಮುಳ್ಳು ಸೌತೆ ಆಗಿದೆ, ಬಿಡಿ ಆಗಿದೆ ಈಗ.
ಆಗಿದೆ ಏನಾದ್ರು ಅದರಲ್ಲಿ? ಈ ರೀತಿ ವೆರೈಟಿ ವೆರೈಟಿ ಕೃಷಿಗಳನ್ನೆಲ್ಲ ಮಾಡ್ತಿದ್ದೀರಿ, ಇಲ್ಲಿ ಆಗ್ತದೆ ಅಂತ ಹೇಳಿ ತೋರಿಸ್ತಿದ್ದೀರಿ ಅಲ್ವಾ? ಈ ರೀತಿ ಒಂದು ನಮಗೆ ಅಮೂಲ್ಯವಾದ ಸಮಯ ಕೊಟ್ಟು, ನಿಮಗೆ ಸಮಯ ಕೊಡೋದೇ ಕಷ್ಟ, ಯಾಕಂದ್ರೆ ನೀವೇ ಮ್ಯಾನುವಲ್ ಆಗಿ ಕೆಲಸ ಮಾಡಬೇಕು.
ಒಬ್ಬರೇ ಮಾಡ್ಬೇಕು.
ಅಲ್ಲ? ಅದರಿಂದ ನಿಮಗೆ ನಮ್ಮ ಚಾನಲ್ ಕಡೆಯಿಂದ ಧನ್ಯವಾದಗಳು.